ಫಸ್ಟ್ ಪ್ರೆಸ್ ಮೀಟ್ ಹಾಗೂ ಎಲ್ಲ ಗೆಳೆಯರ ಜೊತೆ ಮಾತಾಡುವ ಒಂದು ಕಾರ್ಯಕ್ರಮ. ಹಾಗೆ ಫೆಬ್ರವರಿ 16ರಂದು ನಮ್ಮ ರವಿಕೆ ಪ್ರಸಂಗ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರನ್ನು ಸ್ವಾಗತಿಸುತ್ತಾ ನಮ್ಮ ತಂಡದ, ನಮ್ಮ ಸಿನಿಮಾದ ನಾಯಕ ನಟಿ ಆಗಿರುವಂತಹ ಗೀತಾ ಭಾರತಿ ಭಟ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಒಂದು ಮೇಜರ್ ಸಪೋರ್ಟಿಂಗ್ ಆಕ್ಟಿಂಗ್ ಮಾಡಿದಂತಹ ನಮ್ಮ ರಘು ಪಾಂಡೇಶ್ವರ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಸಿನಿಮಾಕ್ಕೆ ಕತೆ ಹಾಗೂ ಡೈಲಾಗ್ ಬರೆದಿರುವ ಹಾಗೂ ನನ್ನ ಪತ್ನಿಯಾಗಿರುವ ಪಾವನ ಸಂತೋಷ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಹಾಗೂ ನಮ್ಮ ಜೊತೆ ಎಲ್ಲಾ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವ ರಕ್ಷಕ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ ಹಾಗೂ ಕೆವಿನ್ ಅನ್ನು ಸ್ವಾಗತಿಸ್ತೇನೆ. ಸೊ ಒಂದು ಸಹ ಕುಟುಂಬವಾಗಿ ನಾನು ಪಾವನ 2007ರಲ್ಲಿ ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ ಅಂತ ಸಿನಿಮಾ ಪ್ರೊಡಕ್ಷನ್ ಕಂಪನಿ ಹಾಗೂ ಅಡ್ವರ್ಟೈಸ್ಮೆಂಟ್ ಕಾರ್ಪೊರೇಟ್ ಕಂಪನಿಯನ್ನು ಮಾಡಿ 2016ರಲ್ಲಿ ಇದೇ ವೇದಿಕೆಯಲ್ಲಿ ನಂದು ಪ್ರೆಸ್ ಮೀಟ್ ಮಾಡಿದ್ದೆ. ಆದ್ರೆ ಅದು ಹೋಮ್ ಸ್ಟೇ ಅಂತ ಒಂದು ಚಿತ್ರಕ್ಕೆ ನಿಮ್ಮ ಎಲ್ಲರ ಸಹಕಾರ ಆಗ ಒಳ್ಳೆ ರೀತಿಯಲ್ಲಿ ನಮಗೆ ದೊರಕಿತ್ತು ಹಾಗೂ ಸಿನಿಮಾ ಚೆನ್ನಾಗಾಗಿತ್ತು.
ಹೇಳು. 4000.
ಆಮೇಲೆ ಈಗ ರವಿಕೆ ಪ್ರಸಂಗ ಸಿನಿಮಾವನ್ನು ತಗೊಂಡು ಬಂದಿದ್ದಾರೆ.
4 4.
ಸೊ ಈ ಸಿನಿಮಾದ ಬಗ್ಗೆ ಹೇಳೋದಿದ್ರೆ ಮೊನ್ನೆ ಈ ಸಿನಿಮಾ ಸೆನ್ಸರ್ ಆಯಿತು.
ಎಲ್ಲಿಗೆ? ಹಾಂ, ಬರ್ತೇನೆ ಬರ್ತೇನೆ.
ನಮಗೆ UA certificate ಸಿಕ್ಕಿತ್ತು. ಹಾಗೆ ಇದು ಕುಟುಂಬ ಸಮೇತ ಒಂದು ಎಲ್ಲರೂ ಬಂದು ಏನು ಸಿನಿಮಾವನ್ನು ಆನಂದಿಸಿ ಹಾಗೂ ಒಂದು ಒಳ್ಳೆ ರೀತಿಯ ಒಂದು ಸಣ್ಣ ಮೆಸೇಜ್ ಇರುವಂತಹ ಸಿನಿಮಾ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತಾ ಇದ್ದೇನೆ. ಈ ಕಾರ್ಯಗಳಲ್ಲಿ ನಾವು ನಮ್ಮನ್ನೊಂದಷ್ಟು ತೊಡಗಿಸಿಕೊಂಡು ಮೈಸೂರು ಇರ್ಬೋದು, ಮಂಗಳೂರು, ಉಡುಪಿ ಹಾಗೆ ಬೇರೆ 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 ಜಿಲ್ಲೆಗಳಲ್ಲಿ ನಮ್ಮ ಪ್ರಮೋಷನ್ ಆಕ್ಟಿವಿಟಿ ಮಾಡ್ತಾ ಇರುವ ಸಲುವಾಗಿ ಈ ದಿನ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ. ಸೊ ಸಿನಿಮಾದ ಬಗ್ಗೆ ಹೇಳೋದಿದ್ರೆ ಈ ಸಿನಿಮಾ ಒಂದು ರವಿಕೆ ಅಂತ ಹೇಳಿ ಹೇಳಿದ್ರೆ ಜನರಲ್ ಆಗಿ ಏನಪ್ಪಾ ಅಂತ ಇರುತ್ತೆ. ಸೊ ನಾರ್ಮಲಿ ರವಿಕೆ ಅಂತ ಹೇಳಿ ಹೇಳಿದ್ರೆ ಒಂದು ಗ್ಲಾಮರಸ್ ಅಥವಾ ಇನ್ನೇನೋ ಒಂದು ಆಬ್ಜೆಕ್ಟ್ ಆಗಿ ಟಕ್ಕಂತ ತಲೆಗೆ ಹೋಗ್ತದೆ. ಆದ್ರೆ ಈ ಸಿನಿಮಾದಲ್ಲಿ ನಾವು ರವಿಕೆಯಲ್ಲಿ ಒಂದು ಹುಕ್ ಅಥವಾ ಗುಬ್ಬಿ ಅಂತ ನಾವು ಏನ್ ಹೇಳ್ತೇವೆ, ಅದು ಹೆಂಗೆ ಎಷ್ಟರ ಮಟ್ಟಿಗೆ ಅದ ಗುಬ್ಬಿ ಲಾಕ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಅದು ಹಿಡಿದು ನಿಲ್ಲುತ್ತೆ. ಹಾಗೇನೆ ಜೀವನ ಲೈಫ್ ಅಲ್ಲಿ ಅಪ್ಪ ಅಮ್ಮ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಅಥವಾ ಯಾವುದೇ ಒಂದು ರಿಲೇಶನ್ಶಿಪ್ ಇರ್ಬೋದು, ಜೀವನದ ಮೌಲ್ಯಗಳಿರ್ಬೋದು, ಇದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ನಮ್ಮ ರೈಟರು ಪೋರ್ಟ್ರೇ ಮಾಡಿದ್ದಾರೆ ಹಾಗೂ ಅದನ್ನ ನಾವು ತೆರೆ ಮೇಲೆ ತರುವುದರಲ್ಲಿ ಯಶಸ್ವಿ ಆಗಿದ್ದೇವೆ. ಸೊ ಸಿನಿಮಾ ನಾವು ಎಷ್ಟೋ ಸಲ ಮರ್ತು ಹೋಗಿರ್ತೇವೆ. ರವಿಕೆ ಅಂತ ಹೇಳಿ ಹೇಳಿದ ತಕ್ಷಣ ದುರ್ಗೆ, ನವದುರ್ಗೆಯರಿಗೆ ಅಥವಾ ಅಲಂಕಾರದಲ್ಲಿ ಒಂದು ಪ್ರಮುಖ ವಸ್ತು.
ಹಾಗೆ ಒಂದು ಅರಿಶಿನ ಕುಂಕುಮ ಕೊಡ್ಬೇಕಂತ.
ಜನರಿಗೆ ತಲುಪುವ ಹಾಗೆ ಮಾಡ್ತಾ ಇರೋದಕ್ಕೆ. ಈ ಚಿತ್ರ ಜನ ಬಂದು ಯಾಕೆ ನೋಡ್ಬೇಕು ಅಂತ ಕೇಳಿದ್ರೆ ನಾನು ಒಂದು ಆನ್ಸರ್ ಕೊಡಬಲ್ಲೆ. This is a perfect combination of everything that has to be in a movie. Entertainment ಬೇಕಾ ನಿಮ್ಗೆ? ಎಂಟರ್ಟೈನ್ಮೆಂಟ್ ಉಂಟು. ಸುಮಾರು ಕಾಮಿಡಿ ಸೀನ್ಸ್ ಇದೆ, ತುಂಬಾ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತೀರಾ. ಆ ಕಡೆ ಒಂದು ಸೋಷಿಯಲ್ ಮೆಸೇಜ್ ಇದೆ. ಹೆಣ್ಮಕ್ಳು ಎಷ್ಟೊಂದ್ ಸರ್ತಿ ಹೇಳ್ಕೊಳ್ಬೇಕು ಅಂತ ಅನ್ಕೊಳ್ಳುವಂತ ವಿಚಾರಗಳು, ಹೇಳ್ಕೊಳಕ್ ಆಗದೆ ಇರುವಂತ ವಿಚಾರಗಳು ಸಾನ್ವಿ ಅನ್ನುವ ಪಾತ್ರದ ಮೂಲಕ ಹೊರಬರುತ್ತೆ. ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಇನ್ನು ಫ್ಯಾಮಿಲಿ ಡ್ರಾಮಾ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. But total all in all ಇದು ನೋಡ್ಲಿಕ್ಕೆ ಹೋದ್ರೆ ಒಂದು ಹಬ್ಬದ ಊಟದ ಹಾಗೆ, ಒಂದು ಬಾಳೆ ಎಲೆಯಲ್ಲಿ ಹೇಗೆ ಬೇರೆ ಬೇರೆ ಐಟಮ್ ಸೇರಿ ಒಂದು ಹಬ್ಬದ ಊಟ ಆಗುತ್ತೆ, ಹಾಗೆ ನಮ್ಮ ಚಿತ್ರದಲ್ಲಿ ಒಂದು ನಗೆ ಹಬ್ಬವೇ ಇದೆ. ಸೊ ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಅಂಡ್ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮ ದಕ್ಷಿಣ ಕನ್ನಡದ ಕಲ್ಚರ್, ತುಂಬಾ ರಿಚ್ ಕಲ್ಚರ್ ಅನ್ನ ಇಲ್ಲಿ ಇನ್ಕಲ್ಕೇಟ್ ಮಾಡಿ ತೋರಿಸಿದ್ದೇವೆ. ಶೂಟ್ ಮಾಡಿರೋದು ಸುಳ್ಯ, ಸಂಪಾಜೆ ಈ ರೀತಿ ಸುತ್ತಮುತ್ತ ಜಾಗದಲ್ಲಿ. ಯಕ್ಷಗಾನದ ಪ್ರಸಂಗಗಳುಂಟು, ನಮ್ಮ ಚಂದದ ಮಂಗಳೂರಿನ ಭಾಷೆ ಉಂಟು. ಕೇಳಲಿಕ್ಕೆ ಒಂದು ಖುಷಿ, ಮಂಗಳೂರಿನ ಭಾಷೆ ಅಂತಂದ್ರೆ ಸ್ವಚ್ಛವಾಗಿರುತ್ತೆ, ಒಂದು ರಾಗ ಎಳೆದು ಮಾತಾಡೋದಾಗ್ಲಿ ಅದು ಹೊಸತನ ಕೊಡುತ್ತೆ, ಫ್ರೆಶ್ನೆಸ್ ಕೊಡುತ್ತೆ. ನಮ್ಮ ಊರಿನವ್ರಿಗೆ ಆಬ್ವಿಯಸ್ಲಿ ಅದು ಕಾಮನ್ ಆಗಿರ್ಬೋದು, ಬಟ್ ಬೇರೆಯವ್ರು ನೋಡ್ಲಿಕ್ಕೆ ಹೋದ್ರೆ ಅದು ಫ್ರೆಶ್ ಅಂತ ಅನಿಸ್ತದೆ. So that is a very feel good thing cinema ಬಗ್ಗೆ. ಅಂಡ್ ಈಗಿನ ಸಿನಿಮಾಗಳ ಒಂದು ಭರಾಟೆಯಲ್ಲಿ ಒಂದು ಕಡೆ ಹೊಡಿಬಡಿ ಇರ್ಬೋದು, ಇನ್ನೊಂದು ಕಡೆ ಕತ್ತಲೆ ಸಿನಿಮಾಗಳಿರ್ಬೋದು, ಇನ್ನೊಂದು ಕಡೆ ದೊಡ್ಡ ಬಜೆಟ್ ಸಿನಿಮಾಗಳಿರ್ಬೋದು. ಈ ಎಲ್ಲಾ ಸಿನಿಮಾಗಳ ಮಧ್ಯ ಒಂದು ಫೀಲ್ ಗುಡ್ ಸಿನಿಮಾ ನಮ್ಮ ರವಿಕೆ ಪ್ರಸಂಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಣ್ಮಕ್ಳಿಗೆ ರವಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇವಾಗ ಸೀರೆ ಎಷ್ಟು ಕಾಸ್ಟ್ಲಿ ಆಗಿದ್ರು ಅದಕ್ಕೆ ಒಂದು ರವಿಕೆ ಸರಿ ಇಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಆ ಸೀರೆಗೆ 500 ರೂಪಾಯಿ ಆಗಿರ್ಲಿ, 1 ಲಕ್ಷ ಆಗಿರ್ಲಿ, ರವಿಕೆ ಒಂದು ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಆ ಸೀರೆ ವೇಸ್ಟ್. ಸೊ ಈಗ ಒಂದು ಹೆಣ್ಮಗಳು ನಾನು ಮದ್ವೆಗೆ ಅಥವಾ ಬರ್ತ್ಡೇಗೆ ಅಥವಾ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಸಿಚುವೇಶನ್ಗೆ ರೆಡಿ ಆಗ್ಬೇಕು ಅಂತ ಹೇಳಿ ಒಂದು ಸೀರೆಯನ್ನು ಕೊಂಡುಕೊಂಡು ಅದರ ರವಿಕೆಯನ್ನು ಹೊಲಿಲಿಕ್ಕೆ ಕೊಟ್ಟು ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲ್ರಿ, ಚಪ್ಪಲಿ ಎಲ್ಲದನ್ನು ರೆಡಿ ಮಾಡಿಕೊಂಡು ಮೈಂಡ್ ಅಲ್ಲಿ ಒಂದು ಇಮೇಜ್ ಕ್ರಿಯೇಟ್ ಮಾಡಿರ್ತಾಳೆ. ಒಂದು ಖಯಾಲಿ ಪುಲಾವ್ ಕುಕ್ ಆಗಿರುತ್ತೆ ಆಲ್ರೆಡಿ. ನಾನು ಆ ಸೀರೆ ಉಟ್ರೆ ಹೀಗೆ ಕಾಣ್ತೇನೆ, ನಾನು ಇಷ್ಟು ಸಾಂಗ್ಸಿಗೆ ರೀಲ್ಸ್ ಮಾಡ್ತೇನೆ, ಇಷ್ಟು ಫೋಟೋಸ್ ತೆಗೆಸ್ಕೊಳ್ತೇನೆ ಅಂತೆಲ್ಲ ಕನ್ಸು ಕಾಣ್ತಾಳೆ ಆ ಹುಡುಗಿ. ಆದ್ರೆ ಆ ಫಂಕ್ಷನ್ಗೆ ಒಂದು ದಿನ ಹಿಂದೆ ಟೈಲರ್ ರವಿಕೆಯನ್ನ ಸರಿ ಮಾಡಿ ಹೊಲಿಯದೆ ಕೊಟ್ರೆ ಅವಳ ಕೈಗೆ, ಅದು ಅಧ್ವಾನ ಮಾಡಿ ಹೊಲಿದು ಕೊಟ್ರೆ ಟೈಲರ್ ಎಂತ ಆಗ್ಬೋದು? ವರ್ಲ್ಡ್ ವಾರ್ 4, 5, 6 ಎಷ್ಟು ಬೇಕಾದ್ರೂ ಆಗ್ಬೋದು. ಮನೆಯಲ್ಲಿ ಅವತ್ತು ಗಂಡನೊಟ್ಟಿಗೆ ಜಗಳ, ಗಂಡನಿಗೆ ಊಟ ಇಲ್ಲ, ಟಿವಿ ಆಫ್, ಅವಳು ಹೇಳ್ತಿರೋದು ಮಾತ್ರ ಕೇಳ್ಬೇಕು, ಬೇರೆ ಸೀರಿಯಲ್ ಅಲ್ಲಿ ಎಂತ ನೋಡ್ಲಿಕ್ಕಿಲ್ಲ. ಇಷ್ಟು ದೊಡ್ಡ ರಣರಂಗ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ ಒಂದು ಬ್ಲೌಸ್ ಸರಿಯಾಗಿ ಹೊಲಿಯದೆ ಕೊಟ್ರೆ ಟೈಲರು. ಸೊ ಇದೇ ರೀತಿ ಸಾನ್ವಿ ಎಂಬ ಒಂದು ಹೆಣ್ಣು ಮಗಳ ಜೀವನದಲ್ಲಿ ಒಂದು ರವಿಕೆಯ ರಗಳೆ ಯಾವ ಅತಿರೇಕಕ್ಕೆ ಹೋಗುತ್ತೆ, ಅವಳು ಯಾತಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ, ಅಲ್ಲಿಂದ ಕೋರ್ಟಿಗೆ ಯಾಕೆ ಹೋಗ್ತಾಳೆ, ಇದೆಲ್ಲವನ್ನು ತೋರಿಸುವಂತ ಒಂದು ಕತೆ ರವಿಕೆ ಪ್ರಸಂಗ.
ತುಂಬಾ ಕಾಮಿಡಿ ಇದೆ, ತುಂಬಾ ನಗ್ತೀರಾ. ಸಕುಟುಂಬ ಸಮೇತರಾಗಿ ಮಾಡಿರುವಂತ ಸಿನಿಮಾ ಇದು. ನಮ್ಮ ಸಂತೋಷ್ ಸರ್ ಆಗಿರ್ಲಿ, ಪಾವನ ಅವರಾಗಿರ್ಲಿ, ಅವರೇ ಇಬ್ರು ಮಕ್ಕಳು ಎಲ್ಲರೂ ಸೆಟ್ ನಲ್ಲಿ ಇರ್ತಿದ್ರು. ಸೊ ಸಕುಟುಂಬ ಸಮೇತರಾಗಿ ಮಾಡಿರುವ ಸಿನಿಮಾ ಸಕುಟುಂಬ ಸಮೇತರಾಗಿ ನೀವೆಲ್ಲರೂ ನೋಡ್ಬೇಕು, ಆನಂದಿಸ್ಬೇಕು. ಇವಾಗಿನ ಒಂದು ಸಿನಿಮಾ ಭರಾಟೆಯಲ್ಲಿ ಒಂದು ರಿಲ್ಯಾಕ್ಸೇಷನ್ಗೋಸ್ಕರ ಸಿನಿಮಾ ನೋಡ್ತಾರೆ, ಒಂದು ಫೀಲ್ ಗುಡ್ಗೋಸ್ಕರ ಸಿನಿಮಾ ನೋಡ್ತಾರೆ ಅನ್ನೋದು ಮರ್ತೋಗಿದ್ದಾರೆ. ಬಟ್ I think ಈ ಸಿನಿಮಾ ಮತ್ತೆ ಅದನ್ನ ರಿವೈವ್ ಮಾಡುತ್ತೆ. ಫ್ಯಾಮಿಲಿಯವರೆಲ್ಲರೂ ಹೇಗೆ ಒಟ್ಟು ಕೂತು ಊಟ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ, ಅಷ್ಟೇ ಖುಷಿ ಎಲ್ಲರೂ ಒಟ್ಟಿಗೆ ಕೂತು ಥಿಯೇಟರ್ನಲ್ಲಿ ಸಿನಿಮಾ ನೋಡಿದಾಗ ನಿಮ್ಗೆ ಸಿಗುತ್ತೆ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೇನೆ. ನೀವು ಥಿಯೇಟರ್ ತನಕ ಹೋಗ್ಲಿಕ್ಕೆ ಹಾಕುವ ಎಫರ್ಟ್, ಥಿಯೇಟರ್ನಲ್ಲಿ ಸಿನಿಮಾ ನೋಡ್ಲಿಕ್ಕೆ ಕೊಡುವ ದುಡ್ಡು ಅಷ್ಟಕ್ಕೂ ಪೈಸಾ ವಸೂಲ್ ಆಗುದಂತೂ ಗ್ಯಾರಂಟಿ ಅಂತ ನಾನು ಹೇಳ್ತಿದ್ದೇನೆ. Thank you so much ನಮ್ಮ ಮಾತುಗಳನ್ನ ಕೇಳ್ತಿರೋದಕ್ಕೆ, ನಿಮ್ಮ ಕಡೆಯಿಂದ ನಮ್ಮ ಒಂದು ಏನು ಸಿನಿಮಾ ಇದೆ ಜನರಲ್ಲಿ ತಲುಪುವ ಹಾಗೆ ಮಾಡ್ತಾ ಇರೋದಕ್ಕೆ. ನಿಮ್ಮ ಒಂದು ಪ್ರೀತಿ, ಸಹಕಾರ, ಪ್ರೋತ್ಸಾಹ ಯಾವಾಗ್ಲೂ ನಮ್ಮ ಮೇಲಿರ್ಲಿ, ನಮ್ಮ ಜೊತೆಗಿರ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you so much.
ಎಲ್ಲ ಮಾಧ್ಯಮ ಮಿತ್ರರಿಗೆ ರವಿಕೆ ಪ್ರಸಂಗ ಸಿನಿಮಾದ ತಂಡದ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ, ಸ್ವಾಗತ ಅರ್ಪಿಸ್ತೇನೆ. ರವಿಕೆ ಪ್ರಸಂಗದ ಬಗ್ಗೆ ಸೇಮ್ ಅದೇ ರವಿಕೆ, ಅದೇ ಪ್ರಸಂಗ, ಅದೇ ಮಾತು ಡೈರೆಕ್ಟರ್ ಈಗ ಹೇಳಿದ್ರು, ಆಮೇಲೆ ಭಾರತಿ ಮೇಡಮ್ ಹೇಳಿದ್ರು. ಇನ್ನು ಕಥೆಯನ್ನ ಬರೆದಂತ ಪಾವನ ಮೇಡಮ್ ಇದ್ದಾರೆ, ಅವರು ಕೂಡ ಈ ರವಿಕೆ ಬಿಟ್ಟರೆ ನಾವು ಯಾಕಂದ್ರೆ ಸಿನಿಮಾ ರವಿಕೆ ಪ್ರಸಂಗ ಆದ್ರಿಂದ ರವಿಕೆ ಬಿಟ್ಟು ಬೇರೆ ಮಾತು ಮಾತು ಬರೋದಿಲ್ಲ. ಸಿನಿಮಾ ರಿಲೀಸ್ ಆಗೋ ತನಕ ಎಲ್ಲರ ಬೈಲು ರವಿಕೆ ರವಿಕೆ ಇರುತ್ತೆ. ನಾನು ಒಂದಿಷ್ಟು ಸಿನಿಮಾ ಮಾಡಿದೆ, ಜೊತೆಗೆ ಅವಕಾಶವನ್ನ ಕೊಟ್ಟರು ಕೊಡಂಕೇರಿ ಸರ್ ಅವರು. ಸೊ ಅವರಿಗೆ thanks ಹೇಳ್ತೇನೆ. ಒಳ್ಳೆ ಪಾತ್ರ ನಂದು. ಸಿನಿಮಾ ಅಂದಾಗ ಎಲ್ರಿಗೂ ಗೊತ್ತಿರುತ್ತೆ, ಒಂದಿಷ್ಟು ಎಷ್ಟೋ ಸಿನಿಮಾಗಳ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ತಾವುಗಳು ಕೇಳಿರ್ತೀರಿ, ನೋಡಿರ್ತೀರಿ. ಸಿನಿಮಾ ಅಂದಾಗ ಶೂಟಿಂಗ್ ಮಾಡುವಾಗ ಇರುವಂತ ಒಂದಿಷ್ಟು ವಿಚಾರಗಳು ಎಷ್ಟು ನಾನು ಇವ್ರಿಗೆ ಮುಖಸ್ತುತಿ ಆಗತ್ತೆ. ಮಧ್ಯದಲ್ಲಿ ಹೇಳಿದ್ದೆ ಸರ್ ತುಂಬಾ ಇಷ್ಟ ಆಯ್ತು ವರ್ಕ್ ಅಂತ. ಯಾಕಂದ್ರೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಕೆಲಸ ಮಾಡೋದ್ರಿಂದ ಇವ್ರ ಜೊತೆ ಕೆಲಸ ಮಾಡುವಾಗ ಅದು ಅನುಭವ ತುಂಬಾ ಖುಷಿಯಾಗಿತ್ತು. ಸಿನಿಮಾ ಅಂದಾಗ ಕೆಲವು ಕಡೆ ಒಂದು ಶೂಟ್ ಮಾಡುವಾಗ ಇವತ್ತು ಇಷ್ಟು ಶೂಟ್ ಮಾಡ್ಬೇಕು, ಇಷ್ಟು ಸೀನ್ ಮಾಡ್ಬೇಕಂತ ಇರುತ್ತೆ, ಪರ್ಟಿಕ್ಯುಲರ್ ಇದು ಹಾಕೊಂಡು ಶೆಡ್ಯೂಲ್ ಹಾಕೊಂಡು. ಆ ದಿವಸ ಎಷ್ಟೋ ಕಡೆ ಏನಾಗುತ್ತೆ, ಆರ್ಟಿಸ್ಟ್ಗಳೇನೋ ಮೂಡ್ ಆಫ್ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ, ಟೆಕ್ನಿಕಲಿ ಪ್ರಾಬ್ಲಮ್ ಅದಾಗುತ್ತೆ, ಏನೋ ಪ್ರಾಪರ್ಟಿ ಬಂದಿಲ್ಲ, ಲೇಟ್ ಆಯ್ತು, ಮತ್ತೊಂದು ಮತ್ತೊಂದು, ಅಥವಾ ಲೊಕೇಶನ್ ಅಲ್ಲಿ ಏನೋ ಪ್ರಾಬ್ಲಮ್ ಆಯ್ತು ಅಂದಾಗ ಮೂಡ್ ಆಫ್ ಇಟ್ಕೊಂಡು ಸಿನಿಮಾ ಶೂಟ್ ಮಾಡ್ಕೊಂಡು ಸಂಜೆ ಪ್ಯಾಕಪ್ ಆಗುವಾಗ ಎಲ್ಲರ ಮುಖನೂ ಸಪ್ಪೆ ಆಗಿ ಯಾಕೋ ಇವತ್ತು ಏನೋ ಆಯ್ತು ಅನ್ನೋ ತರ ಇರುತ್ತೆ ಮಾಮೂಲಾಗಿ. ಬಟ್ ಈ ಸಿನಿಮಾ ಮಾಡಿದಾಗ ಎವ್ರಿ ಡೇ ನಗ್ತಾನೆ ಇದ್ವು ನಾವು. ಯಾಕಂದ್ರೆ ಬಹುಶಃ ಕೊಡಂಕೇರಿ ಸರ್ ಅವರ ಪ್ಲಾನ್ ಇರ್ಬೋದು ಅಥವಾ ಅದೃಷ್ಟನೇ ಅನ್ಬೋದು ಒಂಥರ. ಯಾಕಂದ್ರೆ ಇದರಲ್ಲಿ ಇರುವಂತ ಎಲ್ಲಾ ಪಾತ್ರಧಾರಿಗಳು ಅವರವರ ಪಾತ್ರವನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಪ್ರತಿ ದಿವಸ ಪ್ಯಾಕಪ್ ಆಗುವಾಗ ಸಿನಿಮಾದ್ದು ಎಲ್ಲರೂ ಖುಷಿಯಲ್ಲಿ ಇರ್ತಿದ್ವಿ, ನಾಳೆ ಏನು ಮಾಡ್ಬೇಕು, ನಾಳೆ ಇನ್ನು ನಗಾಡ್ತಾನೆ ನಗಾಡ್ತಾನೆ ಗೊತ್ತಿಲ್ಲ. ಎಷ್ಟೋ ಸಾರಿ ಆ ಶೂಟಿಂಗ್ ದಿವಸ ಒಂದ್ ದಿವಸ ನಮ್ಗೆ ಶೂಟಿಂಗ್ ಅನ್ಸ್ಲೇ ಇಲ್ಲ, ಯಾಕಂದ್ರೆ ಕಾನ್ಸೆಪ್ಟ್ ಮಜ ಮಜವಾಗಿತ್ತು, ಎಷ್ಟು ಖುಷಿ ಎಷ್ಟು ಹಾಸ್ಯ ನಗೆ ಇತ್ತು. ಅದರ ಜೊತೆಗೆ ಸಿನಿಮಾದಲ್ಲಿ ಹೋಗ್ತಾ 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 ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ದೊಡ್ಡ ಮಟ್ಟದ ಮೆಸೇಜ್ ಅನ್ನ ಈ ಸಿನಿಮಾ ಕೊಡುತ್ತೆ. ಆ ಮೆಸೇಜ್ ಅನ್ನುವಂಥದ್ದು ಇಡೀ ನಮ್ಮ ಏನಿದೆ ಸಮಾಜ, ಏನಿದೆ ಜನಗಳು, ಈ ಹೆಣ್ಮಕ್ಳು ಏನಿದ್ದಾರೆ, ಹೆಂಗಸರು ಏನಿದ್ದಾರೆ, ಈ ಫ್ಯಾಷನ್ ರವಿಕೆ ಅಂತ ಏನ್ ಹೇಳ್ತೇವೆ, ಇದಕ್ಕೆ ರಿಲೇಟೆಡ್ ಆದ ಒಂದಿಷ್ಟು ಮೆಸೇಜ್ಗಳು ಬರುತ್ತೆ. ಹೌದಲ್ವಾ, ಹೌದಲ್ವಾ, ಕರೆಕ್ಟ್ ಅಲ್ವಾ ಅನ್ನೋ ಒಂದು ಭಾವನೆ ನಮ್ಮೊಳಗೆ ಖಂಡಿತ ಬಂದೇ ಬರುತ್ತೆ. ಒಂದು ಶೋ ಮಾಡಿದ್ರು ಸರ್ ಇಲ್ಲಿ ಬ್ಯಾಂಗ್ಳೂರಲ್ಲಿ. ಆ ದಿವಸ ನಮ್ಮ ಪತ್ರಕರ್ತರು ಬಂದಿದ್ರು, ಒಂದಿಷ್ಟು ಪ್ರೊಡ್ಯೂಸರ್ಸ್ ಬಂದಿದ್ರು, ವಿಮರ್ಶಕರು ಬಂದಿದ್ರು. ಎಲ್ಲ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು, ಆಕ್ಚುಲಿ ನಾನು ಬೇಸಿಕಲಿ ಡ್ರಾಮಾದಿಂದ ಬಂದವನು, ರಂಗಭೂಮಿಯಿಂದ. ಒಂದು ನಾಟಕ ಶೋ ಮುಗಿದ ತಕ್ಷಣ ಸಖತ್ತಾಗಿ ಕ್ಲಾಪ್ಸ್ ಬಿತ್ತಂದ್ರೆ ನಾವು ಯಾರ ಹತ್ರನೂ ಕೇಳೋದು ಬೇಡ ಹೇಗಿತ್ತು ಅಂತ. ಆ ಚಪ್ಪಾಳೆಯ ಸದ್ಯ ನಮ್ಗೆ ಹೇಳ್ಬಿಡುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆ ದಿವಸ ಶೋ ಮುಗೀತು. ಶೋನಲ್ಲಿ ಸಿನಿಮಾ ಟೈಮಲ್ಲಿ ನಗಾಡ್ತಿದ್ರು ಜನ, ಬಿದ್ದು ಬಿದ್ದು ನಗಾಡ್ರು. ಮುಗಿದ ತಕ್ಷಣ ಎಲ್ಲರೂ ಕ್ಲಾಪ್ಸ್ ಹೊಡೆದ್ರು. ಅವಾಗಲೇ ಗೊತ್ತಾಯ್ತು ನಾವೆಲ್ಲ ಮುಖ ಮುಖ ನೋಡ್ಕೊಂಡು ಏನೋ ಮಾಡಿದೀವಿ ನಾವು ಸಾಧನೆ ಪಕ್ಕ ಅಂತ ನಮ್ಗೆ ನಾವು ಬೆನ್ ತಟ್ಕೊಳ್ಳೋ ರೀತಿ ಆಯ್ತು. ಜೊತೆಗೆ ಎಷ್ಟು ಆಯ್ತು, ಇಷ್ಟಕ್ಕೆ ಸೀಮಿತ ಅಂತ ಇರ್ಲಿಲ್ಲ. ಏನೋ ಆಯ್ತು, ಕೆಲವೊಂದು ಆತ್ಮೀಯರು ವಿಮರ್ಶಕರು ಅದನ್ನು ನೋಡ್ಕೊಂಡು ಒಂದು 5 ಸೆಕೆಂಡು 3 ಸೆಕೆಂಡ್ಗಳ ಬಗ್ಗೆ ಮಾತಾಡಿದ್ರು. ಸ್ವಲ್ಪ ಅದನ್ನ ಹಂಗ್ ಮಾಡುದು, ಅದನ್ನ ಸರ್ ಏನ್ ಮಾಡಿದ್ರು, ಅದ್ರ ಬಗ್ಗೆ ಆಕ್ಷನ್ ತಗೊಂಡ್ರು. ನಾವು ಕೂಡ ಮಾತಾಡ್ಕೊಂಡು ಆ ಒಂದು ಸಣ್ಣ ಪ್ರಾಬ್ಲಮ್ ಕೂಡ ಕ್ಲಿಯರ್ ಮಾಡಿ, ಯಾಕಂದ್ರೆ ಕೊಡುವಾಗ ಒಳ್ಳೆ ಪ್ರಾಡಕ್ಟ್ ಅನ್ನು ಕೊಡ್ಬೇಕು. ಯಾರು 2 ಜನ ಹೇಳಿದ್ದಾರೆ ಅಂದ್ರೆ ಏನೋ ಒಂದು ಅವ್ರಿಗೆ ಬಂದಿದೆ ಮನಸ್ಸಿಗೆ ಅಂತ. ಸೊ ಅದನ್ನು ಕೂಡ ನೀಟಾಗಿ ಮತ್ತೆ ಸಣ್ಣ ಒಂದು 2-3 ಸೆಕೆಂಡ್ಗಳ ಅಂಶವನ್ನು ಕೂಡ ಫ್ರೇಮ್ ಟು ಫ್ರೇಮ್ ಕಟ್ ಮಾಡಿ ಮತ್ತೆ ರೀಜಾಯಿನ್ ಮಾಡಿ ಮತ್ತೆ ಮಾಡಿದ್ದಾರೆ. ಅಂದಾಗ ಅವರ ಕೆಲಸದ ಆಸಕ್ತಿ ಅಥವಾ ಏನೋ ಮಾಡಿದೀವಿ ನಾವು ನಮಗೋಸ್ಕರ. ಪ್ರತಿಯೊಬ್ಬರಿಗೂ ಊರ ಹೆತ್ತ ಮಕ್ಕಳು ಹೆಗ್ಗಣ ಹೆತ್ತವರಿಗೆ ಹೆಗ್ಗಣನು ಮುದ್ದು. ಹಾಗಂತ ನಾವು ಹೆತ್ತಿದ್ದು ಹೆಗ್ಗಣ ಎಲ್ಲರೂ ನೋಡ್ಬೇಕಂತಲ್ಲ, ಇನ್ನೊಬ್ಬರು ನೋಡೋದಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಅದನ್ನ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನ ಬಹಳ ಸಖತ್ತಾಗಿ ಮಾಡಿದ್ದಾರೆ. ಲೀಡ್ ಮಾಡಿರುವಂತ ಭಾರತಿ ಮೇಡಮ್ ಅವರು ಇವಾಗಲೇ ನೀವೆಲ್ಲ ನೋಡಿರ್ತೀರಿ, ಬ್ರಹ್ಮಗಂಟು ಅಂತ ಸೀರಿಯಲ್ ಅಲ್ಲಿ ಸಖತ್ತಾಗಿ ಆಕ್ಟ್ ಮಾಡಿದವರು. ಜೊತೆಗೆ ಒಳ್ಳೆ ಡ್ಯಾನ್ಸರ್ ಕೂಡ. ಸಿನಿಮಾದಲ್ಲಿ ನನಗೆ ಗೊತ್ತಿಲ್ಲ, ಅದೊಂದು ರವಿ ರವಿ ರವಿಕೆ ಪ್ರಸಂಗ ಅಂತ ಸಾಂಗ್ ಅಲ್ಲಿ ಸಖತ್ತಾಗಿ ಡ್ಯಾನ್ಸ್, ಇಷ್ಟು ಅಷ್ಟು ಎನರ್ಜಿ ಇದೆ ಅವ್ರ ಹತ್ರ. ಸೊ ಆ ಡ್ಯಾನ್ಸ್ ಮಾಡಿದ್ದಾರೆ, ಒಳ್ಳೆ ಆಕ್ಟ್ ಮಾಡಿದ್ದಾರೆ. ಆಮೇಲೆ ರಾಕೇಶ್ ಮಯ್ಯ ಅವರು, ಆಮೇಲೆ ಈ ಒಂದಿಷ್ಟು ಆರ್ಟಿಸ್ಟ್ಗಳ ಒಂದು ಏನಿದೆ ಗುಂಪು, ಒಬ್ಬರಿಗಿಂತ ಒಬ್ಬರ ಮೇಲೆ, ಒಬ್ಬರಿಗಿಂತ ನನ್ನ ಪಾತ್ರದ ಬಗ್ಗೆ ಸರ್ ಅಥವಾ ಮೇಡಮ್ ತುಂಬಾ ಹೊಗಳ್ತಿದ್ರು, ಗೊತ್ತಿಲ್ಲ ನಾನು ಏನು ಮಾಡಿದೆ ಅಂತ ಹೇಳಿ.
ಹೇಳ್ಬೇಕು ಈಗ.
ಅದು ನನ್ಗೆ ಎಡಿಟಿಂಗ್ ಆಗುವಾಗಲೇ ಅಲ್ಲಿಂದ ಕಾಲ್ ಮಾಡಿ ಹೇಳಿದ್ರು, ಸರ್ ಎಡಿಟರ್ಸ್ ಎಲ್ಲ ನಿಮ್ಮ ಪಾತ್ರದ ಬಗ್ಗೆ ಅಂದ್ರು. ಆಮೇಲೆ ಡಬ್ಬಿಂಗ್ ಆದ್ಮೇಲೆ, ಆಮೇಲೆ ಇನ್ನೇನೋ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗುವೆಲ್ಲ ಮಧ್ಯೆ ಮಧ್ಯೆ ನನಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದಾಗ ನನಗೆ ಒಂಥರ ರೆಕ್ಕೆ ಬಂದಿತ್ತು, ಖುಷಿ ಆಯ್ತು. So thank you very much sir.
ಏನಂದ್ರೆ ಒಂದು ಪಾತ್ರ ಮಾಡುವಾಗ ಕೆಲವರು ಏನ್ ಮಾಡ್ತಾರೆ, ಕೆಲವೊಂದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಕ್ಟರ್ಗಳಾಗಿರ್ಬೋದು, ಇಲ್ಲಿ ಇಷ್ಟು ಅಮೌಂಟ್ ಸಿಗುತ್ತೆ ನನಗೆ, ಎಷ್ಟು ಎಷ್ಟು ದುಡ್ಡು ಸಿಗುತ್ತೆ, ಆ ದುಡ್ಡಿಗೆ ನಾನು ಎಷ್ಟು ಇನ್ವಾಲ್ವ್ ಆಗ್ಬೋದು ಅನ್ನೋದು ಒಂದು ಕಡೆ. ಬಟ್ ನಾನು ಬಂದಿದ್ದೇನೆ, ಇದು ನಂದು, ನನ್ನ ಮನೆ, ನಾನು ಅನ್ನ ತಿಂದಿದ್ದೇನೆ, ನನ್ನ ಕೆಲಸ ಇದು. ಇಲ್ಲಿ ಇದು ಗೆದ್ರೆ ನಾನು ಕೂಡ ಗೆಲ್ತೀನಿ, ನನಗೂ ಇನ್ನೊಂದು ಪೊಸಿಷನ್ ನಾನು ಹೋಗ್ಬೋದು ಅಥವಾ ಇನ್ನೊಂದು ಜಾಸ್ತಿ ರೆಕಗ್ನೈಸ್ ಆಗ್ಬೋದು ನಾನು ಅನ್ನೋ ಒಂದು ಆತ್ಮೀಯವಾಗಿ ದುಡಿಯುವುದು, ಕೆಲಸ ಮಾಡುವುದು, ನನ್ನದನ್ಕೊಂಡು ಕೆಲಸ ಮಾಡೋದ್ರಲ್ಲಿ ಬೇರೆ ಕೆಲಸದಲ್ಲಿ ದೇವರನ್ನು ನೋಡಬೇಕು. ಕಾಯಕವೇ ಕೈಲಾಸ ಅನ್ನೋ ಮಾತು ಹೇಗಿದೆಯೋ ಯಾವುದೇ ಕೆಲಸ ಆದ್ರೂ ಕೂಡ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇಡೀ ಟೀಮ್ನವರು ನಿಜವಾಗಿಯೂ, ಯಾಕಂದ್ರೆ ನಾನಿವತ್ತು ಕುಂದಾಪುರದಲ್ಲಿದ್ದೆ, ಬಂದೆ, ಸರ್ ಜೊತೆ ಎಲ್ಲ ಆಕ್ಟ್ ಮಾಡಿದವರು ಜಾಯಿನ್ ಆಗ್ತಾ ಇದ್ದಾರೆ ಅಂದ್ರೆ ಅವರು ಕಲಾವಿದರು ಅಥವಾ ಟೆಕ್ನಿಷಿಯನ್ ಅವ್ರ ಮೇಲೆ ಇಟ್ಟಿರುವಂತ ಅಭಿಮಾನ ಇವತ್ತು ಕೂಡ ಆ ಮುದ್ದು ಮಾಡ್ಕೊಂಡು ಪ್ರೀತಿ ಮಾಡ್ಕೊಂಡು ಅವ್ರ ಹೆಸರೇ ಸಂತೋಷ, ಸಂತೋಷದಿಂದಾನೇ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇವ್ರ ಹತ್ರ ಕೂತ್ಕೊಂಡು ಹೊರಡ್ತಾ ಇರೋದಲ್ಲ, ಹೇಳ್ತಾ ಇರೋದಲ್ಲ, ಇಡೀ ಟೀಮ್ನವ್ರ ಜೊತೆ ಜಾಯಿನ್ ಆಗ್ತಾರೆ. ಎಲ್ಲೆಲ್ಲಿ ಅವಕಾಶ ಸಿಕ್ಕಿತ್ತು ಅಲ್ಲೊಂದ್ ಜೊತೆ. ಕೆಲವು ಸಿನಿಮಾದಲ್ಲಿ ಏನಾಗ್ತದೆ ನಿಮಗೂ ಗೊತ್ತು, ಸಿನಿಮಾ ಮುಗೀತಾ ಪ್ರೊಡ್ಯೂಸರ್ ಇದ್ರೆ ಡೈರೆಕ್ಟರ್ ಇದ್ದಾರೆ, ಅವರೇ ಅದನ್ನೆಲ್ಲ ಇಟ್ಕೊಂಡು ಆಫೀಷಿಯಲಿ ವರ್ಕ್ ಏನಿದೆ, ಮತ್ತೊಂದು ಏನಿದೆ, ಏನ್ ಬಿಸ್ನೆಸ್ ಮಾಡಬೇಕು, ರಿಲೀಸ್ ತನಕನೂ ಅವರೇ, ಅವರಿಂದ ಯಾರು ಇರಲ್ಲ. ಬಟ್ ಯಾಕೆ ಸಪೋರ್ಟ್ ಕೊಡ್ತೀವಿ ಅಂದ್ರೆ ಈ ಸಿನಿಮಾದಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ, ಒಂದು ಪವರ್ ಏನೋ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಎಲ್ಲರೂ ಜಾಯ್ನ್ ಆಗ್ತಾ ಇದ್ದೇವೆ. ಮಾಧ್ಯಮ ಮಿತ್ರರು ಎಲ್ಲಾ ಕಡೆನೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಟ್ರೈಲರ್ ನೋಡ್ಕೊಂಡು ಸಖತ್ ಎಂಜಾಯ್ ಮಾಡಿದ್ದಾರೆ. ಸಿನಿಮಾ ಹೇಗಿರ್ಬಹುದು ಅನ್ನೋದು ಕ್ವಶನ್ ಮಾರ್ಕ್ ಇವಾಗಲೇ ಬಂದಿದೆ. ಸಾಕಷ್ಟು ಜನ ಇಲ್ಲೂ ಕೂಡ ಆತ್ಮೀಯರು ಬಂದಿದ್ದೀರಿ. ಈ ಸಿನಿಮಾವನ್ನ ಬೆಳೆಸುವಲ್ಲಿ, ಇದು ದೊಡ್ಡ ಹೆಸರು ಮಾಡುವಲ್ಲಿ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಅಗತ್ಯ ಇರುತ್ತೆ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. Thank you. ಎಲ್ಲರೂ ಸಿನಿಮಾ ಚೆನ್ನಾಗಿದೆ, ನೀವು ಕೂಡ ಸಿನಿಮಾವನ್ನ ನೋಡಿ. ಆ ಅವಕಾಶಕ್ಕಾಗಿ ಧನ್ಯವಾದಗಳು.
ಪತ್ರಕರ್ತ ಮಿತ್ರರಿಗೆ ಮೊದಲನೇದಾಗಿ ಸ್ವಾಗತ. ಹಾಗೆ thank you for your time. ಒಬ್ಬ ಸಿನಿಮಾ ಮೇಕರ್ಸ್ಗೆ ಮತ್ತು ಸಿನಿಮಾ ವಾಚರ್ಸ್ಗೆ ಮುಖ್ಯವಾದ ಒಂದು ಬ್ರಿಡ್ಜ್ ಅಂತ ಹೇಳಿದ್ರೆ ಪತ್ರಕರ್ತರು. ನಿಮ್ಮ ಮೂಲಕನೇ ನಮ್ಮ ಸಿನಿಮಾ ಹೇಗಿದೆ, ಯಾವ ರೀತಿ ಇದೆ ಅಂಡ್ ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅಂತ ತಿಳಿಯೋದೇ ಪತ್ರಕರ್ತರಿಂದ. ಸೊ ನಾನಿಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈಗಾಗಲೇ ಡೈರೆಕ್ಟ್ರು ನಮ್ಮ ಗೀತಾ ಭಾರತಿ ಅವರು, ರಘು ಪಾಂಡೇಶ್ವರ್ ಸರ್ ಅವರು ಸಿನಿಮಾದ ಬಗ್ಗೆ ಸಾಕಷ್ಟು ಡೀಟೇಲ್ಸ್ ಹೇಳಿದ್ದಾರೆ. ನಾನು ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಒಂದು ಒಳ್ಳೆ ರಸಭರಿತವಾದ ಒಂದು ಸಕುಟುಂಬ ಸಮೇತವಾಗಿ ನೋಡುವಂತಹ ಒಂದು ಸಿನಿಮಾವನ್ನ ಮಾಡಿದ್ದೇವೆ. ಸಿನಿಮಾದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಆಕ್ಟರ್ಸ್ ಗಳಿದ್ದಾರೆ ಅಂಡ್ ಅವರ ಪರ್ಫಾರ್ಮೆನ್ಸ್ ನಿಮಗೆ ಬಹಳ ಇಷ್ಟ ಆಗುತ್ತೆ. ಎಲ್ಲೋ ತಮ್ಮನ್ನ ತಾವು ತುಂಬಾ ಕನೆಕ್ಟ್ ಮಾಡಿಕೊಳ್ಳುವಂತಹ ಒಂದು ಕ್ಯಾರೆಕ್ಟರ್ಗಳೆಲ್ಲರೂ ಪ್ಲೇ ಮಾಡಿದ್ದಾರೆ. ಅಂಡ್ ರವಿಕೆ ಪ್ರಸಂಗ ಅಂತ ಹೇಳಿದಾಗ ಕರಾವಳಿ ಭಾಗದಿಂದ ಬಹಳಷ್ಟು ಉತ್ತಮ ಸಿನಿಮಾ ಬಂದಿರೋದ್ರಿಂದ ರವಿಕೆ ಪ್ರಸಂಗ ಅಂತ ಕೇಳಿದ ತಕ್ಷಣ ಏನಪ್ಪಾ ಅಂತ ಅನ್ಸಿರ್ಬೋದು. ರವಿಕೆ ಪ್ರಸಂಗ ಅಂತ ಹೇಳಿದ್ರೆ ಒಂದು ಬ್ಲೌಸ್ ಅನ್ನೋ ಎಳೆಯನ್ನ ಇಟ್ಕೊಂಡು ಒಂದು ಸಕುಟುಂಬ ಸಮೇತವಾಗಿ ನೋಡುವಂತಹ ಹೆಣ್ಣಿನ ಭಾವನೆಯನ್ನ ಒಂದು ರಸಭರಿತವಾಗಿ, ಮಜವಾಗಿ, ಎಲ್ಲೋ ಒಂದ್ ಸ್ವಲ್ಪ ಅಳಿಸಿ ಒಂದು ಒಳ್ಳೆ ಸಂದೇಶ ಕೊಡುವಂತಹ ಸಿನಿಮಾ ಮಾಡಿದ್ದೀವಿ. ತಾವೆಲ್ಲರೂ ಫೆಬ್ರವರಿ 16ಗೆ ಚಿತ್ರಮಂದಿರಗಳಲ್ಲಿ ಬಂದು ರವಿಕೆ ಪ್ರಸಂಗವನ್ನ ನೋಡಿ ನಮಗೆ ಆಶೀರ್ವಾದಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much.
ಎಷ್ಟೋ ಆಡ್ ಫಿಲಮ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಏನಾಗುತ್ತೆ, ಸಕ್ಸಸ್ ಅಂತ ಹೇಳೋದು ತುಂಬಾ ಇಂಪಾರ್ಟೆಂಟ್. ಇಲ್ಲದಿದ್ರೆ ಹೆಂಗಾಗುತ್ತೆ, ಯಾವ ಸಿನಿಮಾ ಮಾಡಿದೀವಿ ಅಂತ ಹೆಸರು ಹೇಳಿದ್ರೆ, ಆ ಸಿನಿಮಾದ ಹೆಸರು ಹೇಳಿದ್ರೆ, ಹೌದಾ ಇದು ಬಂದಿದ, ಓ ಇದು ರಿಲೀಸ್ ಆಗಿದೆ, ಇಂಥದೆಲ್ಲ ತುಂಬಾ ಇರುತ್ತೆ. ಅಂದ್ರೆ ಒಬ್ಬ ಸಿನಿಮಾ ಮೇಕರ್ ಆಗಿ, ಒಬ್ಬ ಪ್ರೊಡಕ್ಷನ್ ಹೌಸ್ ಓನರ್ ಆಗಿ ನಾನು ಹೇಳ್ತಾ ಇರೋದು. ಅಂದ್ರೆ ಪ್ರೊಫೆಷನಲಿ ನಾವು ಆಡ್ ಫಿಲಮ್ಸ್ ಮಾಡ್ತಾ ಇರ್ತೀವಿ, ಕಾರ್ಪೊರೇಟ್ ಫಿಲಮ್ಸ್ ಮಾಡ್ತಾ ಇರ್ತೀವಿ, ನಮ್ಮ ಹೆಸರು ಇರಲ್ಲ ಅಥವಾ ಹಿಂಗಿರುತ್ತೆ. ಬಟ್ ಒಂದು ಸಿನಿಮಾ ಅಂತ ಬಂದಾಗ ನಾನ್ ಕೇಳ್ಕೊಳ್ಳೋದಷ್ಟೇ, ಒಂದು ಒಳ್ಳೆ ಸಿನಿಮಾ ಜನಕ್ಕೆ ಅದನ್ನ ರೀಚ್ ಆದ್ರೆ ಒಂದು ಪ್ರೊಡಕ್ಷನ್ ಹೌಸ್ ಏನಾಗುತ್ತೆ, ತುಂಬಾ ವಿಂಗ್ಸ್ ಅಲ್ಲಿ ಓಪನ್ ಆಗುತ್ತೆ. ಎಲ್ಲಾ ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲಾ ಆರ್ಟಿಸ್ಟ್ ಇರ್ಬೋದು, ಒಂದು ಸಣ್ಣ ಪಾತ್ರ ಮಾಡಿದವರು ಇರ್ಬೋದು, ಅವ್ರಿಗೆಲ್ಲರಿಗೂ ಒಂದು ಬೇರೆ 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 ರೀತಿಯಲ್ಲಿ ಬೇರೆ ಬೇರೆ ಕೆಲಸಗಳಿರ್ಬೋದು, ಅವರ ಗುರುತಿಸೋದಿರ್ಬೋದು, ಇದೆಲ್ಲ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ಳೋದು, ಒಂದು ಒಳ್ಳೆ ಸಿನಿಮಾ, ಕುಟುಂಬ ಸಮೇತ ನೋಡುವಂತಹ ಸಿನಿಮಾ. ಗೀತಾ ಭಾರತಿ ಭಟ್ ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ಅಂಡ್ ಎಲ್ಲಾ ಕ್ಯಾಸ್ಟ್ ಅಂಡ್ ಕ್ರೂ ಇರ್ಬೋದು, ಎಲ್ಲಾ ಆಕ್ಟರ್ಗಳು ಇರ್ಬೋದು, ಇವರಿಗೆಲ್ಲ ವೆರಿ thanks ಹೇಳ್ತಾ ಇದ್ದೀನಿ. ಹಾಗೂ ರಘು ಪಾಂಡೇಶ್ವರ ಅವರು ಸಹ ಹೇಳಲೇಬೇಕು, ಅವರು ಇಷ್ಟು ಹೇಳಿದ ಕಾರಣ. ನಮಗೆ ಆಕ್ಚುಲಿ ಪರಿಚಯ ಇರಲಿಲ್ಲ. ಒಂದು ಫೋನ್ ಕಾಲ್ ಅಲ್ಲಿ ಸರ್, ಆಕ್ಚುಲಿ ಅಂದ್ರೆ ಊರವರು ಅಂತ ಒಂದು ಪ್ರೀತಿ, ಒಂದು ಫೋನ್ ಕಾಲ್ ಮಾಡಿದವರಿಗೆ, ಸರ್ ಇಂತ ಇಂತ ಡೇಟ್ ಇದೆ, ಹಿಂಗೆ ಹಿಂಗೆ ಡೇಟ್ ಇದೆ ಸರ್, ಬರಬೇಕು ಅಂತ. ವಿತೌಟ್ ಸೆಕೆಂಡ್ ಥಾಟ್ ಅವರು ಸ್ಕ್ರಿಪ್ಟ್ ಕೇಳಿದ್ರು. ಅಫ್ಕೋರ್ಸ್ ಆ ಪ್ರೊಫೆಷನಲ್ ಎಲ್ಲ ವೇಸ್ಟ್ ಟಾಕ್ ಆಯ್ತು, ಬಟ್ ಸ್ಕ್ರಿಪ್ಟ್ ಕೇಳಿದ್ರು, ಪಟಾಪಟ್ ಅವರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಪಟಾಪಟ್ ಬಂದ್ರು. ಹಾಗೆ ಗೀತಾ ಭಾರತಿ ಭಟ್ ಅವರು ಫ್ರಮ್ the beginning script ಬರಿಬೇಕಾದ್ರೇನೆ ಯಾಕೆ ಇದಕ್ಕೆ ಗೀತಾ ಅವರು ಬೇಕು, ಯಾಕೆ ಇದೇ ಕ್ಯಾರೆಕ್ಟರ್ ಹಿಂಗಿರ್ಬೇಕು ಅಂತ ಒಬ್ರು ರೈಟರ್ ಡಿಸೈಡ್ ಮಾಡಿದ್ರು. ಅದನ್ನ ನೀವು ಸಿನಿಮಾದಲ್ಲಿ ನೋಡ್ಬೇಕು. ಅಂಡ್ ಇವರಾದ್ರೂ ಅಷ್ಟೇ, ನಮ್ಮ ಥ್ರೂಔಟ್ ಒಂದು ಸಿನಿಮಾ ಗೆಲ್ಲಿಕ್ಕೆ ತುಂಬಾ ಪಾಯಿಂಟ್ ಇರುತ್ತೆ. ಸಿನಿಮಾ ಸೋಲೋದು ಅಂತ ಹೇಳಿ ಹೇಳಿದ್ರೆ ಒಂದು ಆಡಿಯನ್ಸ್ ಇರ್ಬೋದು ಅಥವಾ ಯಾರಾದ್ರೂ ರಿವ್ಯೂ ಮಾಡುವವರು ಇರ್ಬೋದು, ಏ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮುಗ್ದು ಹೋಯ್ತು. ಅದನ್ನೇ ಎಷ್ಟೋ ಜನ, because ಒಬ್ಬ ಪ್ರೇಕ್ಷಕ ಆದವನು ಅವನ ಟೈಮ್ ಇನ್ವೆಸ್ಟ್ ಮಾಡ್ತಾನೆ, ಅವನ ಅಮೌಂಟ್ ಮನಿ ಇನ್ವೆಸ್ಟ್ ಮಾಡ್ತಾನೆ, ಅದರಿಂದ ಜಾಸ್ತಿ ಅವನು ರಿಲ್ಯಾಕ್ಸ್ ಆಗ್ಲಿಕ್ಕೆ ಬರ್ತಾನೆ. ಆವಾಗ ಅವರಿಗೆ ಆಗುವ ಒಂದು ಫ್ರಸ್ಟ್ರೇಷನ್ ಅಥವಾ ಅವರಿಗೆ ಆಗುವ ಖುಷಿ ತುಂಬಾ ಮ್ಯಾಟರ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ರವಿಕೆ ಪ್ರಸಂಗ 110% ಈ ಸಿನಿಮಾ ನೋಡಿದವರಿಗೆ ಯಾವುದೇ ರೀತಿ ಮೋಸ ಆಗಲ್ಲ. ಒಂದು ಪೈಸಾ ವಸೂಲ್ ಇರ್ಬೋದು, ಅಥವಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಇಲ್ಲ ರವಿಕೆ ಬಗ್ಗೆ ಒಂದು ಡಿಫ್ರೆಂಟ್ ಪರ್ಸೆಪ್ಷನ್ ಇರ್ಬೋದು, ಇದೆಲ್ಲವೂ ಈ ಸಿನಿಮಾ ಒಳಗೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಕ್ವಶನ್ಸ್ ಯಾವ್ದಾದ್ರು ಇದ್ರೆ.